ಮಾಜಿ ಮಂತ್ರಿ, ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಬಂಧಿಸಿದ ಹೇಯ ಕೃತ್ಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾತಂತ್ರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮ ವಿಭಾಗ ಪ್ರಭಾರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಕೆ ಉದಯ್ ಕುಮಾರ್ ಶೆಟ್ಟಿ ಅವರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ.
ಪ್ರೆಸ್ ಮೀಟ್ ಅನ್ನು ಗಮನಿಸಿದಾಗ ರಾಹುಲ್ ಗಾಂಧಿ ಅವರ ಬಗ್ಗೆ ಸಿ ಟಿ ರವಿಯವರು ವಿರೋಧವಾಗಿ ಮಾತನಾಡಿದಾಗ ಅದನ್ನು ನನಗೆ ಕೇಳಿ ಬೇಸರವಾಯಿತು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಇದೇ ನಿಮ್ಮ ಕಾಂಗ್ರೆಸ್ನ ನಾಯಕರು ನಮ್ಮ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರ ಬಗ್ಗೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡಿದಂತಹ ಕಟುವಾದ ಮಾತುಗಳನ್ನು ನಾನು ಹೇಳಲು ಇಚ್ಛೆ ಪಡಿಸುವುದಿಲ್ಲ. ಮತ್ತೊಮ್ಮೆ ನೆನಪಿಸಿಕೊಳ್ತಾ ಇದ್ದೇನೆ ಬಂಧುಗಳೇ, ನಿಮ್ಮ ಕಾರ್ಯಕರ್ತರು ಯಾವುದು ಬೇಕಾದ್ರೆ ಹೇಗೆ ಬೇಕಾದ್ರೂ ನಮ್ಮ ನಾಯಕರುಗಳ ಬಗ್ಗೆ ಮಾತಾಡ್ಬೋದು. ಆದ್ರೆ ಒಬ್ಬ ಮಹಿಳೆಯಾಗಿ ನಿಜವಾಗ್ಲೂ ಕೂಡ ಸಿ ಟಿ ರವಿಯವರು ಆ ರೀತಿಯ ಪದವನ್ನು ಹೇಳಿದ್ರೆ ಅದನ್ನು ನೀವು ಪ್ರೂಫ್ ಆಗಿ ತೋರಿಸ್ಬೇಕಿತ್ತು ಇವತ್ತಿನ ಪ್ರೆಸ್ ಮೀಟ್ ನಲ್ಲಿ. ಆವಾಗ ನಾವು ಎಲ್ಲ ಭಾರತೀಯ ಮಹಿಳೆಯರು, ಬಿಜೆಪಿಯ ಕಾರ್ಯಕರ್ತರು ನಿಮ್ಮ ಪರವಾಗಿರ್ತಿದ್ವು. ಆದ್ರೆ ಯಾವುದೇ ಒಂದು ಸಾಕ್ಷಿಯನ್ನು ಕೊಡದೆ ಕೇವಲ ನೀವು ಸಿ ಟಿ ರವಿ ಈ ರೀತಿ ಹೇಳಿದ್ದಾರಂತ ಊಹಾಪೋಹದ ಮಾತುಗಳನ್ನು ಹೇಳಿದ್ರೆ ಅದನ್ನು ಖಂಡಿಸುವಂತಹ ನಿರ್ಧಾರ ನಾವೆಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದೇವೆ.